ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾನು capitalism ಮತ್ತು ಕಮ್ಯುನಿಸಮಿಗಿರುವಂತಹ ಅಂತರಗಳನ್ನು ಹೇಳ್ತೀನಿ. Capitalism ಅನ್ನೋದೇನು ಅಂದರೆ ಬಂಡವಾಳಶಾಹಿತನ, ಯಾವಾಗಲೂ ಲಾಭದ ದೃಷ್ಟಿಕೋನವನ್ನೇ ನೋಡುವಂತಹ ಒಂದು ಚಿಂತನೆ ಅಂತ ಹೇಳ್ಬೋದು. ಕ್ಯಾಪಿಟಲಿಸಮನ್ನು ಅಳವಡಿಸ್ಕೊಂಡು ಹಲವಾರು ರಾಷ್ಟ್ರ ಪ್ರಗತಿ ಹೊಂದಿದೆ ಅನ್ನುವಂಥ ವಿಚಾರ ಹೇಳ್ತಾರೆ. ಆದರೆ ಅಷ್ಟೇ ರಾಷ್ಟ್ರಗಳು ತಮ್ಮ ಒಂದು ಬೊಕ್ಕಸದಲ್ಲಿ ಎಲ್ಲೆಗೂ ಮೀರಿದಂತಹ ಸಾಲವನ್ನು ಮಾಡಿದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಸಾಲದ ಮುಖೇನ ಒಂದು ರಾಷ್ಟ್ರ ಬೆಳವಣಿಗೆ ಆಗುತ್ತೆ ಅನ್ನೋದಕ್ಕೆ ಈ capitalism ಒಂದು ಮಾರ್ಗ ಅಂತ ಹೇಳ್ಬೋದು. ಹಾಗಾದರೆ communism ಸಾಲ ಮಾಡಲ್ವಾ? Communism ಅಂದರೆ ಏನು? Communism ಅಂದರೆ ಯಾಕೆ ಹೆದರ್ತಾರೆ ಕ್ಯಾಪಿಟಲಿಸ್ಟ್ಸ್ಗಳು? ಈ ರೀತಿ ಚಿಂತನೆಗಳು ಮುಖ್ಯವಾಗಿ ಕಾರ್ಲ್ ಮಾರ್ಕ್ಸ್ ರವರ ದಾಸ್ ಕ್ಯಾಪಿಟಲ್ ಪುಸ್ತಕದಲ್ಲಿ ನೀವು ಓದ್ತಾ ಹೋದಂಗೂ ಕಾರ್ಮಿಕ ವರ್ಗ ಹೇಗೆ ಕೆಲಸ ಮಾಡಬೇಕು, ಕಾರ್ಮಿಕ ವರ್ಗ ಹೇಗೆ ಒಗ್ಗೂಡಬೇಕು, ಕಾರ್ಮಿಕ ವರ್ಗ ಒಗ್ಗೂಡಿದ್ರೆ ಹೇಗೆ ಕ್ಯಾಪಿಟಲಿಸ್ಟನ್ನ ಮೊಟಕುಗೊಳಿಸಬಹುದು ಅನ್ನುವಂಥ ಚಿಂತನೆಗಳು ಪುಸ್ತಕದಲ್ಲಿದೆ. ಹಾಗೆ ಭೂಮಿಯ ಒಂದು ಮಾಲೀಕತ್ವ, ಆಸ್ತಿಯ ಮಾಲೀಕತ್ವದ ಬಗ್ಗೆ ಕೂಡ ದಾಸ್ ಕ್ಯಾಪಿಟಲ್ ಪುಸ್ತಕದಲ್ಲಿದೆ. ಕಮ್ಯುನಿಸ್ಟ್ ಅಂದರೆ ಯಾರು, ಕಮ್ಯುನಿಸ್ಟ್ ಚಿಂತನೆಗಳೇನು, ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಕಮ್ಯುನಿಸ್ಟ್ ಸರ್ಕಾರಗಳು ರಚನೆಯಾದವು, ಕೆಲವು ಸರ್ಕಾರಗಳು ಉರುಳಿ ಹೋದವು. ಉದಾಹರಣೆಗೆ ಸೋವಿಯತ್ ಯೂನಿಯನ್ ಅಂತ ಕರೆಯಲ್ಪಡುವಂಥ ಇಂದಿನ ರಷ್ಯಾ, ಪಕ್ಕದಲ್ಲೇ ಇರುವಂತಹ ನೆರೆಯ ದೇಶವಾದ ಚೈನಾ ಆಗಿರ್ಬೋದು, ಹಾಗೆ ದೂರದಲ್ಲಿರುವಂತಹ ದ್ವೀಪ ರಾಷ್ಟ್ರವಾದಂತಹ ವಿಯೆಟ್ನಾಂ ಆಗಿರ್ಬೋದು, ಹಾಗೆ ಈ ಕಡೆ ಪಾಶ್ಚಾತ್ಯ ಭಾಗದಲ್ಲಿರುವಂತಹ ಕ್ಯೂಬಾ ಆಗಿರ್ಬೋದು, ಎಲ್ಲವೂ ಸಹ communism ಸಿದ್ಧಾಂತವನ್ನು ಅಳವಡಿಸಿಕೊಂಡು ಆ ರಾಷ್ಟ್ರ ತನ್ನ ಒಂದು ಹಿಡಿತವನ್ನು ಕಮ್ಯುನಿಸ್ಟ್ ಸೈದ್ಧಾಂತಿಕ ನೆಲೆಯಲ್ಲಿ ಸಮಾಜವಾದದ ದೃಷ್ಟಿಕೋನದಲ್ಲಿ ನೋಡ್ತಾ ಇದೆ. ಸಮಾಜವಾದ ಅಂದ್ರೇನು, ಸಮಾಜವಾದಕ್ಕೂ ಮತ್ತೆ ಬಂಡವಾಳಶಾಹಿತನಕ್ಕೂ ಇರುವಂಥ ಅಂತರ ಏನು, ಶೋಷಣೆಗಳು ಕ್ಯಾಪಿಟಲಿಸಮಲ್ಲಿ ಮಾತ್ರ ಆಗತ್ತಾ ಅಥವಾ ಕಮ್ಯುನಿಸಮಲ್ಲೂ ಆಗುತ್ತಾ, ಯಾವ ರೀತಿಯಾದಂಥ ಶೋಷಣೆಗಳು ಎರಡರಲ್ಲೂ ನಡೆಯುತ್ತೆ, ಈ ರೀತಿಯಾದಂಥ ಪ್ರಶ್ನೆಗಳನ್ನು ನಮ್ಮಲ್ಲಿ ನಾವು ಹಾಕ್ಕೊಂಡು ಕೆಲವು ಸಿದ್ಧಾಂತಗಳೇನಿದೆ ಅದರ ಬಗ್ಗೆ ನಾವು ಆಸಕ್ತಿ ತೋರಿಸಿ ಓದ್ತಾ ಹೋಗಬೇಕು ಅಂತ ವಿಚಾರ. ಓರ್ವ ಕಮ್ಯುನಿಸ್ಟ್ ವ್ಯಕ್ತಿ ಇದ್ದಾನೆ, ಓರ್ವ ಕ್ಯಾಪಿಟಲಿಸ್ಟ್ ವ್ಯಕ್ತಿ ಇದ್ದಾನೆ, ಆತನ ಒಂದು ಪ್ರಪಂಚದ ಮುನ್ನ ಒಂದು ದೃಷ್ಟಿಕೋನ ಹೇಗಿರುತ್ತೆ ಆತನಲ್ಲಿ, ಕಮ್ಯುನಿಸ್ಟ್ ವ್ಯಕ್ತಿಗೆ ಆ ಪ್ರಪಂಚದ ಬಗ್ಗೆ ಇರುವಂತಹ ಒಂದು ಪರಿಕಲ್ಪನೆ ಏನು, ಇತಿಹಾಸದಲ್ಲಿ ಬಂಡವಾಳಶಾಹಿತನ ಏನಾಗಿದೆ, ಝಾರ್ ಎಂಬ ಓರ್ವ ರಾಜನನ್ನ ಹೇಗೆ ಮೊಟಕುಗೊಳಿಸ್ತು ರಷ್ಯಾ ಅಂದಿನ ರಷ್ಯಾದಲ್ಲಿ ಒಂದು ಕ್ರಾಂತಿಯ ಮೂಲಕ, ಕ್ರಾಂತಿ ಅಂದರೆ ಏನು, ಈ ಕ್ರಾಂತಿಯ ಚಿಂತನೆಗೆ ಕಾರಣಗಳೇನಿರಬಹುದು, ಈ ರೀತಿ ಹಲವಾರು ವಿಷಯಗಳನ್ನು ನೀವು ಪ್ರಶ್ನೆ ಹಾಕೋತಾ ಹೋದಂಗೂ ಅದನ್ನು ಕಲಿಬೇಕು, ಅದನ್ನು ತಿಳಿಬೇಕು ಅನ್ನೋಂಥ ಆಸಕ್ತಿ ಮೂಡುತ್ತೆ. ಅವಾಗ ಮಾತ್ರ ನೀವು ಒಂದು ಸಿದ್ಧಾಂತವನ್ನು ಕಲೀಲಿಕ್ಕೆ ಪ್ರಯತ್ನ ಪಡ್ತೀರಾ. ಮುಖ್ಯವಾಗಿ ಸಿದ್ಧಾಂತ ಅಂದರೆ ಏನು ಅನ್ನೋದು ಕೂಡ ನಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲ. ಸೈದ್ಧಾಂತಿಕ ನೆಲೆಗಳೇನು, ಆ ಸೈದ್ಧಾಂತಿಕ ನೆಲೆಗಳಿಂದ ನಾವು ಯಾವ ಕಡೆ ವಾಲ್ತೀವಿ, ಯಾವ ಕಡೆ ವಾಲಿದ್ರೆ ಯಾವ ರೀತಿಯಾದಂಥ ಬೆಳವಣಿಗೆಗಳಾಗುತ್ತೆ ದೇಶದಲ್ಲಿ, ಯಾವುದು ಒಂದು ದೇಶಕ್ಕೆ ಅದು ಮಾದರಿಯಾಗಿರುತ್ತೆ, ಮಾದರಿ ದೇಶ ಅಂದ್ರೆ ಏನು, ಮಾದರಿ ರಾಷ್ಟ್ರ ಅಂದ್ರೆ ಏನು, ಈ ರೀತಿಯಾದಂಥ ಪರಿಕಲ್ಪನೆಗಳನ್ನು ನಾವು ತೊಡಗಿಸ್ಕೊಳ್ತಾ ಹೋಗಬೇಕು ಅನ್ನೋಂಥ ವಿಚಾರ. ಎಷ್ಟೇ ಕಾರ್ಮಿಕ ಒಂದು ಏಳಿಗೆಗೋಸ್ಕರ ಹೋರಾಡಿದರೂ ಸಹ ಕಮ್ಯುನಿಸ್ಟ್ ಪಕ್ಷ ತುಂಬ ಬೇಗನೆ ಆ ಒಂದು ಕಾರ್ಮಿಕ ಮತ್ತು ಸಾಮಾಜಿಕ ಇರುವ ನೆಲೆಗಟ್ಟನ್ನು, ಆ ಚೌಕಟ್ಟನ್ನು ಒಡೆಯುವಂಥ ಸಾಧ್ಯತೆಗಳನ್ನು ಹೆಚ್ಚಾಗಿರುತ್ತೆ. ಕಮ್ಯುನಿಸ್ಟ್ ಸಿದ್ಧಾಂತವನ್ನು ಮೊಟಕುಗೊಳಿಸೋದು ಬಹಳ ಸರಳ ಅನ್ನೋದು ಕ್ಯಾಪಿಟಲಿಸ್ಟ್ಗಳು ಹಲವು ಬಾರಿ ಹಲವು ರೀತಿಯಾದಂತಹ ಪ್ರಚಾರಗಳ ಮೂಲಕ ಹಣದ ಒಂದು ಆಮಿಷ ಒಡ್ಡಿ ಕಾರ್ಮಿಕರನ್ನ ತಮ್ಮ ಕೆಳಗೆ ಸೆಳೆಯುವಂತಹ ಸಾಧ್ಯತೆಗಳು, ಸಂಧಾನದ ಮಾರ್ಗದಲ್ಲಿ ಒಂದು ಪರಿಹಾರ ಕೊಡ್ತೀವಿ ಅಂತ ಹೇಳಿ ಸಹ ಕೆಲವು ಬಾರಿ ಕಾರ್ಮಿಕರನ್ನ ಕ್ಯಾಪಿಟಲಿಸ್ಟ್ ಅಂತ ಕರೆಯಲ್ಪಡುವಂತಹ ಬಂಡವಾಳಶಾಹಿಗಳು ತಮ್ಮ ಕಡೆಗೆ ಸೆಳೆದುಕೊಳ್ತಾರೆ. ಇದರಿಂದ ಈ ಕರಪ್ಷನ್ ಅಂತ ಕರೆಯಲ್ಪಡುವಂತಹ ಏನು ಹಗರಣಗಳಾಗಿರ್ಬೋದು, ಸ್ಕ್ಯಾಮ್ಗಳಾಗಿರ್ಬೋದು, ಅಥವಾ ನಾವು ಹೇಳುವಂತಹ ಲಂಚ, ಈ ಲಂಚದ ಆಮಿಷದಿಂದ ಮಾನವನ ಒಂದು ಮನಸ್ಥಿತಿಗಳು ಬದಲಾವಣೆ ಆಗುತ್ತೆ. ಯಾವಾಗಲೂ ಸಮಾಜ, ಸಮುದಾಯ ಅಂತ ಹೇಳ್ಕೊಂಡು ಬಂದಂಥ ಹಲವಾರು ಸೈದ್ಧಾಂತಿಕ ನೆಲೆಯಲ್ಲಿರುವಂತಹ ಸಮಾಜವಾದಿಗಳು ಬಂಡವಾಳಶಾಹಿಗಣ ಬಂಡವಾಳಶಾಹಿ ತನದಲ್ಲಿ ಬಂದಂತಹ ಒಂದು ಹಣದ ಆಮಿಷಕ್ಕೆ ಬದಲಾದಂತಹ ನಿದರ್ಶನಗಳು ಸಹ ಹಲವು ಉದಾಹರಣೆಗಳು ಇತಿಹಾಸದಲ್ಲಿ ಮತ್ತು ವಾಸ್ತವದಲ್ಲಿ ಸಹ ಕೆಲ ನಾಯಕರ ಮೂಲಕ ನಾವು ತಿಳಿಯಬಹುದಾಗಿದೆ. ಸೈದ್ಧಾಂತಿಕ ನೆಲೆಯನ್ನು ಮೀರಿ ಒಂದು ಸೈದ್ಧಾಂತಿಕ ನೆಲೆಯಲ್ಲಿರುವಂಥ ಪಕ್ಷ ಮತ್ತೊಂದು ಸೈದ್ಧಾಂತಿಕ ವಿರುದ್ಧ ದಿಕ್ಕಿನಲ್ಲಿರುವಂಥ ಪಕ್ಷದೊಂದಿಗೆ ವಿಲೀನಗೊಂಡು ಕೂಡ ರಾಜಕೀಯವಾಗಿ ಒಂದು ನಂಟನ್ನು ಬೆಳೆಸುವುದನ್ನು ಸಹ ನಾವು ಇತ್ತೀಚಿನ ಸಮಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದರಿಂದ ಯಾವಾಗ ಹೇಗೆ ಬೇಕಾದ್ರೂ ತನಗೆ ತನಗೆ ಬೇಕಾದಂತಹ ಒಂದು ಸಾಧ್ಯತೆ, ಅಧಿಕಾರದ ಒಂದು ಅಮಲು, ಅಧಿಕಾರದ ಒಂದು ಪ್ರಭಾವಕ್ಕೋಸ್ಕರ ರಾಜಕೀಯವಾದಂತಹ ಹಲವಾರು ಬದಲಾವಣೆಗಳನ್ನು ತರಲಿಕ್ಕೆ ಹಲವಾರು ನಾಯಕರುಗಳು ಮುಂದಾಗ್ತಾ ಹೋಗ್ತಾರೆ. ಆ ನಾಯಕರುಗಳ ನಿಲುವುಗಳೇನು ಅಂದರೆ ರಾಜಕೀಯವಾಗಿ ರಾಜಕೀಯದ ಅಸ್ತ್ರವನ್ನು ಬಳಸಿ ಅಧಿಕಾರವನ್ನು ಹಿಡಿಯೋದೇ ಹೊರತು ಒಂದು ಸಮಾಜದಲ್ಲಿ ಅಥವಾ ದೇಶದಲ್ಲಿ ಕ್ರಾಂತಿ ಅಥವಾ ಒಂದು ಬದಲಾವಣೆನ ತರೋದು ಆಗಿರೋದಿಲ್ಲ ಅನ್ನುವಂಥದ್ದು ನನ್ನ ಒಂದು ವೈಯಕ್ತಿಕ ಒಂದು ನಿಲುವು. ಸಮಾಜವಾದತನ ಹೇಗೆ ಮೊಟಕುಗೊಳಿಸ್ಬೋದು ಅನ್ನೋದನ್ನ ಸರವ ಸರಳವಾಗಿ ಹೇಳೋದಾದರೆ ಭ್ರಷ್ಟಾಚಾರದ ಮೂಲಕ ಅಂತ ನನ್ನ ಒಂದು ಉತ್ತರ ಆಗಿದೆ. ಯಾಕೆಂದರೆ ಭ್ರಷ್ಟಾಚಾರ ಎಂಥ ಒಬ್ಬ ಅಧಿಕಾರಿಯನ್ನು ಸಹ ಆತನನ್ನು ಭ್ರಷ್ಟನನ್ನಾಗಿ ಮಾಡೋದ್ರಲ್ಲಿ ಈ ಅಲ್ಪ ಒಂದು ಹಣವನ್ನು ಗಳಿಸುವಂಥ ಒಂದು ಸಾಧಾರಣವಾದ ಒಬ್ಬ ಕಾರ್ಮಿಕನನ್ನ ಭ್ರಷ್ಟರನ್ನಾಗಿ ಮಾಡೋದು ಬಂಡವಾಳಶಾಹಿಗಳಿಗೆ ಹೇಳ್ಕೊಡುವಂಥ ವಿಷಯವೇನಲ್ಲ, ಅತಿ ಸರಳವಾಗಿ ಮಾಡಿಬಿಡ್ತಾರೆ ಅನ್ನುವಂಥ ವಿಚಾರ. ಇದು communism ಮತ್ತು capitalism ಗೆ ಇರುವಂತಹ ಕೆಲ ವಿಚಾರಗಳು. ಇದು ಬಹಳ ಆಳವಾದಂಥ ಒಂದು ವಿಷಯ. ಇದನ್ನು ನಾವು ದೀರ್ಘಾವಧಿಯಲ್ಲಿ ನಾವು ಅದನ್ನು ಇನ್ನೂ ಅಧ್ಯಯನ ಮಾಡಿಕೊಂಡು ಇದನ್ನು ತಿಳ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.